الشيطان الرجيم. رب المشرقين ورب المغربين.
ಇವತ್ತೇನು ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದಂತಹ ರಾಹುಲ್ ಗಾಂಧಿಯವರು ದೇಶದಂಥ ಎಲ್ಲ ಲೋಕಸಭಾ ಕ್ಷೇತ್ರಗಳ ಮತದಾರರ ಪಟ್ಟಿಯನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಒಂದು ವಿಧಾನಸಭಾ ಕ್ಷೇತ್ರ ಮಹದೇವಪುರ ವಿಧಾನಸಭೆ ಚುನಾವಣೆಯಿಂದ ಲೋಕಸಭೆ ಚುನಾವಣೆಗೆ ಒಂದು ಲಕ್ಷದ ಇನ್ನೂರ ಐವತ್ತು ಮತಗಳು ಏರಿಕೆ ಆಗಿರುವಂಥದ್ದು. ಅದರ ಜೊತೆಗೆ ಒಂದು ಸಣ್ಣ ಕೊಠಡಿಯಲ್ಲಿ ಎಂಬತ್ತು ಜನ ಮತದಾರರು, ವಿಳಾಸದಲ್ಲಿ ಯಾವುದೇ ಕಟ್ಟಡ ಇಲ್ಲ ಅಂಥ ಕಡೆಗೆ ನಲವತ್ತೈದು ಮತಗಳು, ಇಂಥ ಅನೇಕ ಪ್ರಕರಣಗಳು ಮತ್ತು ಮನೆ ಸಂಖ್ಯೆ ಸೊನ್ನೆ, ತಂದೆ ಹೆಸರೇ ಇಲ್ಲ, ಇಂಥ ಮತಗಳನ್ನು ಅವರು ಗುರುತಿಸಿ ಧ್ವನಿ ಎತ್ತಿದ್ದಾರೆ. ಸತ್ಯಸಂಗತಿ ವಿಚಾರದಲ್ಲಿ ರಾಜ್ಯ ಚುನಾವಣೆ ಆಯೋಗ ಅದನ್ನು ತನಿಖೆ ಮಾಡ್ತೀನಿ ಅಂತ ಒಪ್ಕೊಂಡಿದೆ. ಸತ್ಯಸಂಗತಿಗಳು ಹೊರ ಬರಬೇಕಾಗಿದೆ. ಯಾಕಂದರೆ ಪ್ರಜಾಪ್ರಭುತ್ವವನ್ನು ಉಳಿಸುವಂಥದ್ದು ಮತಗಳ ಮೂಲಕ ತನ್ನ ಪ್ರತಿನಿಧಿಗಳನ್ನ ಆಯ್ಕೆ ಮಾಡಿಕೊಳ್ಳುವಂಥ ವಿಧಾನಕ್ಕೆ ಇದರಲ್ಲಿ ಎಲ್ಲೋ ಎಲ್ಲೋ ಒಂದು ಕಡೆಗೆ ವ್ಯತ್ಯಾಸ ಆಗಬಾರ್ದು. ಜನ ಆಯ್ಕೆ ಮಾಡಿದಂತಹ ಚುನಾಯಿತ ಪ್ರತಿನಿಧಿಗಳು ಅವರ ಆಸೆ ಆಕಾಂಕ್ಷೆಗಳಿಗೆ ತಕ್ಕಂತೆ ನಡಿಬೇಕು ಏನೋ ಅದು ಆ ಸಿದ್ಧಾಂತಕ್ಕೆ. ಯಾಕಂದರೆ ಭಾರತೀಯರಾಗಿ ನಾವು ನಮ್ಮ ಸಂವಿಧಾನದಡಿಯಲ್ಲಿ ಒಬ್ಬ ವ್ಯಕ್ತಿಗೆ ಒಂದೇ ಮತ, ಒಬ್ಬ ವ್ಯಕ್ತಿಗೆ ಒಂದೇ ಏನು ಈ ದೇಶದ ನಾಗರಿಕತೆಯನ್ನು ಕೊಡುವಂಥದ್ದು ಇದು ಇರುವಂಥದ್ದು. ಸೊ ಅದನ್ನು ಜೀವಂತವಾಗಿ ಉಳಿಸ್ಬೇಕಾದ್ರೆ ಸತ್ಯಸಂಗತಿಗಳು ಹೊರಗೆ ಬರಬೇಕು. ಇಲ್ಲ, ಇದೇನಾಗುತ್ತೆ, ಸಹಜವಾಗಿ ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವಂಥವ್ರು, ಗೆಲ್ಲುವಂಥವರು ಅವ್ರಿಗೆ ಒಂದು ರೀತಿಯ ಸಂತೋಷ ಆದಾಗ ಸೋತವ್ರಿಗೆ ಒಂದು ರೀತಿಯ ಸಂಕಷ್ಟ ಇರುತ್ತೆ. ಸೊ ಇದು ಸರಿ ತಪ್ಪು ಅನ್ನೋದು ಯಾರು ಒಂದೇ ವ್ಯಾಖ್ಯದಲ್ಲಿ ಹೇಳೋಕ್ಕಾಗಲ್ಲ. ಸತ್ಯ ಸಂಗತಿಗಳು ಏನು ಅಂಥದ್ದೇನು ನಡೆದಿದ್ರೆ, ಯಾಕೆ ಕಳೆದ ಬಾರಿಯ ಚುನಾವಣೆ ಎರಡು ಸಾವಿರದ ಹದಿನೆಂಟರ ವಿಧಾನಸಭೆ ಚುನಾವಣೆಯ ನಂತರ E V E V M ಕಡಲಿಕೆ ಆಗಿದೆ, ನಾನು ಮತಗಳನ್ನ ಕಳ್ತನ ಮಾಡಿದ್ದೇನೆ ಅನ್ನೋ ಆರೋಪ ನನ್ನ ಮೇಲೆ ಹಾಕಿ ಎಲೆಕ್ಷನ್ ಪಟಿಷನ್ನು ಸುಮಾರು ನಾಲ್ಕೂವರೆ ವರ್ಷ ನಡೀತು. ಸತ್ಯ ಸಂಗತಿಗಳು ಏನೂ ಹೊರಗೆ ಬರಲಿಲ್ಲ. ಇದೇನಾಗುತ್ತೆ, ಇವತ್ತು ಏನು ನಮ್ಮ ಮುಂದೆ ಎತ್ತಿದ್ದಾರೆ, ಮೇಲ್ನೋಟಕ್ಕೆ ಏನು ನಮ್ಮ ಮುಂದೆ ಕಾಣ್ತಾ ಇದೆ, ಅದು ಒಂದು ತನಿಖೆಯ ನಂತರ ನಮಗೆ ಸ್ಪಷ್ಟತೆ ಆಗುತ್ತೆ. ಇಂಥದ್ದು ಆಗಿಲ್ಲ ಅನ್ನೋದು ನಾನು ಒಂದು ಕಡೆಗೆ ನನ್ನಷ್ಟಕ್ಕೆ ನಾನು ಸಮಾಧಾನ ಮಾಡ್ಕೊಳ್ಳೋಷ್ಟು ಅಷ್ಟೇ ಅಲ್ಲ, ರಾಷ್ಟ್ರ, ದೇಶ, ಇಲ್ಲಿರುವಂಥ ಪ್ರಜಾತಂತ್ರ ವ್ಯವಸ್ಥೆ ಇಡೀ ವಿಶ್ವಕ್ಕೆ ಮಾದರಿಯಾಗಿರೋದ್ರಿಂದ ಇದರಲ್ಲಿ ಇರಬೇಕಾಗಿರುವಂಥ ಸ್ಪಷ್ಟತೆ ಹೊರ ಬರೋ ತನಕ ಕಾದು ನೋಡಬೇಕಾಗುತ್ತೆ. ಇದು ನಾನು ಹೇಳುವಂಥದ್ದು ಮೂರು ಸಾವಿರ ವೋಟ್ ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳುವಷ್ಟು ಧೈರ್ಯ ಸಿ ಎಂ ಇಬ್ರಾಹಿಂ ಅವರು ಹೇಳ್ತಾ ಇದ್ದಾರೆ. ಈ ಅಪರಾಧ ಏನೋ ನಡೆದಿದ್ರೆ ಅದಕ್ಕೆ ರೂವಾರಿ ಅವರೇ, ಅವ್ರ ಮೇಲೆ ಏನು ಕ್ರಮ ತಗೋಬೇಕು ತಗೊಳ್ಳಿ. ಈ ಸುಮ್ಮನೆ ಮಾತಿನ ಭರಾಟೆಯಲ್ಲಿ ಏನು ಬೇಕಾದ್ರೂ ಹೇಳ ಹೇಳೋದಲ್ಲ. ಸೋಲು ಗೆಲುವು ಮತ ಎಣಿಕೆ ನಂತರ ನಮ್ಗೆ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚಿತವಾಗಿ ಯಾರು ಗೆದ್ದಿದ್ದಾರೆ ಯಾರು ಸೋತಿದ್ದಾರೆ ನಮ್ಗೆ ಗೊತ್ತಿಲ್ಲ. ಈಗ ಇಬ್ರಾಹಿಂ ಅವರು ಹೇಳ್ತಾ ಇರುವಂಥ ಹೇಳಿಕೆ ಎಲ್ಲ ಒಂದು ಕಡೆಗೆ ಇದು ಬಹುಶಃ ನಾನು ಹೇಳ್ಬೇಕಾದ್ರೆ ದುರದೃಷ್ಟದ ಕಾರಣ. ಒಂದು ಕಾಲಕ್ಕೆ ಸಿ ಎಂ ಇಬ್ರಾಹಿಂ ಅವರು ಸಿದ್ದರಾಮಯ್ಯ ಅವರ ಆಪ್ತರಾಗಿದ್ದರು. ಇವತ್ತು ಮಾತಾಡ್ತಿರುವಂಥ ಮಾತು ಅವರಲ್ಲಿರುವಂತಹ ಏನು ಹತಾಶರಾಗಿ ಅವ್ರು ಏನು ಮಾತಾಡಬೇಕು ಅದು ಮಾತಾಡ್ತಾರೆ.
ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ನಾನು ಸೈಯದ್ ಮುದಸ್ಸಿರ್, ಕರ್ನಾಟಕ ರಾಜ್ಯ ಸರ್ಕಾರಿ ಮುಸ್ಲಿಂ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಜಿಲ್ಲಾಧ್ಯಕ್ಷ, ಮೈಸೂರು ಜಿಲ್ಲೆ. ನಾವು ನಮ್ಮ ಜಿಲ್ಲೆಯಲ್ಲಿರುವಂತಹ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತೆಗೆದಿರುವಂತಹ ಮತ್ತು ಡಿಗ್ರಿ ಪದವಿಯಲ್ಲಿ ಮತ್ತು ಹೈಯೆಸ್ಟ್ ಮಾರ್ಕ್ಸ್ ತೆಗೆದಿರುವಂತಹ ಮತ್ತು ನಮ್ಮ ನೌಕರರಲ್ಲಿ ಯಾರು ರಿಟೈರ್ಡ್ ಆಗಿದ್ದಾರೆ ಅವರನ್ನು ಅಭಿನಂದಿಸುವ ಒಂದು ಸನ್ಮಾ ಸನ್ಮಾನಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಆ ಕಾರ್ಯಕ್ರಮನ ಇವತ್ತು ನಡೆಸ್ತಿದ್ದೇವೆ. ಅದಕ್ಕೆ ಅಧ್ಯಕ್ಷತೆಯನ್ನು ಜ ಸನ್ಮಾನ್ಯ ಶ್ರೀ ತನ್ವೀರ್ ಸೇಠ್ ಸಾಹೇಬರು ವಹಿಸಲಿದ್ದಾರೆ ಮತ್ತು ಅದಕ್ಕೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ Shri Abdullah sir I A S officer ಅವರು ಬಂದಿದ್ದಾರೆ. So I P S officer ಅವರು ಬಂದಿದ್ದಾರೆ. ಸೊ ನಾವು ಕಾರ್ಯಕ್ರಮವನ್ನು ಅಮೃತ ಮಹೋತ್ಸವವನ್ನು medical college, Mysuru medical college ಇಲ್ಲಿ ನಡೆಸ್ತಿದ್ದೇವೆ ಸರ್.
ಎಷ್ಟು ಜನಕ್ಕೆ ಸನ್ಮಾನ ಮಾಡ್ತಾರೆ?
ನೂರ ಎಪ್ಪತ್ತೆರಡು ಜನಕ್ಕೆ ವಿದ್ಯಾರ್ಥಿಗಳಿದ್ದಾರೆ ಮತ್ತು ಅದರಲ್ಲಿ ಒಂಬತ್ತು ಜನ ಗೋಲ್ಡ್ ಮೆಡಲಿಸ್ಟ್ ಇದ್ದಾರೆ, forty five members P U C ಅವರು ಇದ್ದಾರೆ, ಉಳಿದವರು ಒಂದು fif twenty five one ninety one twenty one S L C ಅವರು ಇದ್ದಾರೆ ಮತ್ತು ಫೋರ್ಟೀನ್ ರಿಟೈರ್ಡ್ ಅಫಿಷಿಯಲ್ಸ್ ಇದ್ದಾರೆ ಸರ್. ಇಲ್ಲ, above ninety percent in state syllabus, central syllabus ಆದರೆ ಏಯ್ಟಿ ಫೈವ್ ಇಟ್ಟಿದ್ದೀವಿ ಸರ್ ಕಟ್ ಆಫ್. ಅದಕ್ಕಾಗಿ ನಾವು ಮಾಡಿದ್ದೀವಿ ಸರ್. ಈಗ ನಮ್ಮಂಥ ಐಕಾನ್ಗಳಿದ್ದಾರೆ ಅಲ್ಲಿ, I I I P S officer ಇದ್ದಾರೆ ಮತ್ತು I S officer ಬರ್ತಾರೆ, ಕೆ ಎಸ್ ಆಫೀಸರ್ ಸಹ ಬರ್ತಿದ್ದಾರೆ. ಇವ್ರುಗಳನ್ನ ನೋಡಿ ನಮ್ಮ ಈಗ ಏನು ಜನ್ರೇಷನ್ ಮುಂದೆ ಒರಿಲಿ ಅನ್ನೋ ಉದ್ದೇಶಕ್ಕಾಗಿ ಈ ಕಾರ್ಯಕ್ರಮ ಮಾಡ್ತಿದ್ದೀವಿ ಸರ್. ಅವರಿಗೆಲ್ಲ ನೋಡಿ ಇಲ್ಲಿ ಹಿರಿಯ ಅಧಿಕಾರಿಗಳನ್ನ ನಾವು ಆಗಬಹುದು ಅಂತ ಒಂದು ಉತ್ಸಾಹ ಬರಲಿ ಅಂತ ಒಂದು ಐಡೆಂಟಿಫಿಕೇಶನ್ ಮಾಡಿ ಅವ್ರನ್ನ ಗೌರವಿಸ್ತಿದ್ದೇವೆ ಸರ್.
ನಿಮ್ಮ ಹೆಸರು?
ಸೈಯದ್ ಮುದಸ್ಸಿರ್ ಅಂತ ಸರ್ ನಾನು.
ಮತ್ತು ನೀವು ಮಧ್ಯೆ ಓಡಿ ಹೋದರೆ ಕಷ್ಟ ಅಲ್ಲ.
ಏ ಇಲ್ಲ, ಮಾತಾಡಿ.
ಓಕೆ, ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಈ ದಿವಸ ನಮ್ಮ ಭಾಳ ಆತ್ಮೀಯ ಹಳೆಯ ಸ್ನೇಹಿತರು doctor Nayaz Pasha, R M O K R hospital Mysuru, ಇವರ ಒಂದು ಕರೆಯ ಮೇರೆಗೆ, ಅವರ ಒಂದು ಆಹ್ವಾನದ ಮೇರೆಗೆ ನಾನು ಅಬ್ದುಲ್ ಅಹದ್ ಅಂತ, director B M T C Bengaluru, ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಲಾಗ್ತದೆ, ಆಮೇಲೆ ಮಾರ್ಗದರ್ಶನ ಕೂಡ ನೀಡಲಾಗ್ತದೆ. ಹಾಗೆಯೇ ನಿವೃತ್ತ ನೌಕರರಿಗೆ ಅವರಿಗೆ ಸನ್ಮಾನ ಮಾಡಿ ಅವರ ಒಂದು ಉತ್ತಮ ಸೇವೆಯನ್ನು ಶ್ಲಾಘಿಸಲಾಗ್ತದೆ. ಈ ಕಾರ್ಯಕ್ರಮ ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನನಗೆ ಕರೆದಿರುವ ಈ ಒಂದು ಯಾವ ಸಂಘಟನೆಯವರಿಗೆ ನಾನು ನನ್ನ ಆಭಾರ ವ್ಯಕ್ತಪಡಿಸ್ತೇನೆ. ಧನ್ಯವಾದಗಳು. ನೋಡಿ, ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಬರಬೇಕಂದ್ರೆ ಬರಿಬೇಕಂದ್ರೆ ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಯಾವ ಉದ್ದೇಶದಿಂದ ಆ ಸೇವೆಗೆ ಸೇರ್ತಾ ಇದ್ದೇವೆ ಅಂತ ನಾವು ಸ್ಪಷ್ಟಪಡಿಸ್ಕೋಬೇಕು. ನಮ್ಮ ಉದ್ದೇಶ ನಮ್ಮ ಒಂದು ಯಾವುದೋ ಸಾಮಾಜಿಕ ಸ್ಟೇಟಸ್ ಸಲುವಾಗಿ ಆಗಲಿ, ಅಥವಾ ದುಡ್ಡಿಗೆ ದುಡ್ಡು ಮಾಡಬೇಕು ಆ ಥರ ಒಂದು ಉದ್ದೇಶದಿಂದಾಗಲಿ, ಅಥವಾ ಯಾವುದೋ ಒಳ್ಳೆ ಕಡೆ ಮದುವೆ ಆಗಬೇಕು ಅಂತ ಉದ್ದೇಶದಿಂದಾಗಲಿ, ಈ ಥರದ ಉದ್ದೇಶಗಳಿಂದ ಸರ್ಕಾರಿ ಸೇವೆಗೆ ಸೇರಬಾರ್ದು. ಒಳ್ಳೆ ಉದ್ದೇಶ, ಸಮಾಜದ ಸೇವೆ ಮಾಡಬೇಕು, ಈ ದೇಶದ ಭದ್ರತೆಗೆ ಆಮೇಲೆ ಈ ದೇಶದ ಅಭಿವೃದ್ಧಿಗೆ ತಮ್ಮ ಕೊಡುಗೆಯನ್ನು ಕೊಡಬೇಕು ಅಂತ ಯಾರ ಮನಸ್ಸಲ್ಲಿ ಇದೆಯೋ ಅವರು ಈ ಸರ್ವಿಸ್ಗೆ ಬರಬೇಕು. ಮತ್ತು ಆ ಭಾವನೆಯನ್ನು ನಾವು ಮೂಡಿಸ್ಕೊಂಡ್ರೆ ಅಂಥವರು ಸರ್ವಿಸಲ್ಲಿ ಬರ್ತಾರೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತೀನಿ. Thank you.
ಅಂದರೆ ಇಂದು ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟ, ಅದರಲ್ಲೂ ಅಲ್ಪಸಂಖ್ಯಾತರ ನೌಕರರ ಸಂಘ ಮೈಸೂರು ಘಟಕದ ವತಿಯಿಂದ ಪ್ರತಿಭಾ ಕಾರಂಜಿಯನ್ನು ಏರ್ಪಡಿಸಿದ್ದಾರೆ. ಇದು ಜನಾಂಗದಲ್ಲಿ ಶೈಕ್ಷಣಿಕವಾದಂತಹ ಒಂದು ಬೆಳವಣಿಗೆಗೆ ಪೂರಕವಾಗಿ, ಅದರ ಜೊತೆಗೆ ಸರ್ಕಾರದ ಅನೇಕ ಕಾರ್ಯಕ್ರಮಗಳ ಅರಿವು ಮೂಡಿಸುವಂತಹ ಒಂದು ಕಾರ್ಯಕ್ರಮ. ಬಹುಶಃ ಸರ್ಕಾರಿ ನೌಕರಿ ಒಂದು ಬಾರಿ ಪಡೆದಂತಹ ಜನ ಮರಳಿ ಮತ್ತೆ ಆ ಜನಾಂಗದ ಕಡೆ ನೋಡೋಕ್ಕೆ ಇದು ಒಂದು ಹೊಸ ಪ್ರಯೋಗ ಮತ್ತು ಪ್ರಯತ್ನ. ನಾನು ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಸರ್ಕಾರಿ ನೌಕರರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು Karnataka State Government Muslim Employees Welfare Association ವತಿಯಿಂದ ಬಡ ಮಕ್ಕಳಿಗೆ, ಪ್ರಭ ಪ್ರತಿಭಾವಂತ ಬಡ ಮಕ್ಕಳಿಗೆ ಟೆಂತ್ ಆ್ಯಂಡ್ ಟ್ವೆಲ್ತ್ನಲ್ಲಿ ಅವರು ಚೆನ್ನಾಗಿ ಇದು ಮಾಡಿರೋರಿಗೆ ಸನ್ಮಾನ ಮಾಡಿ ಅಭಿನಂದನೆ ಸಲ್ಲಿಸಿ ಅವ್ರಿಗೆ ಒಂದು ಮಾರ್ಗದರ್ಶನದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ನಮ್ಮ ಸಂಘದ ವತಿಯ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಕಾರ್ಯಕರ್ತರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಬಹಳ ಚೆನ್ನಾಗಿ ಕಷ್ಟಪಟ್ಟು ಮಾಡಿದ್ದಾರೆ. ಇದು ಮೊದಲು ಯಾವತ್ತೂ ಆಗಿರಲಿಲ್ಲ, ಮೊದಲನೇ ಬಾರಿಗೆ ಆಗ್ತಾ ಇದೆ. ಇದರಿಂದ ಮುಂದಿನ ಪೀಳಿಗೆಗೆ, ಈ ಯುವ ಜನತೆಗೆ, ನಮ್ಮ ಈ ಸ್ಟೂಡೆಂಟ್ಸ್ಗಳಿಗೆ ಒಂದು ಹೊಸ ಹುಮ್ಮಸ್ಸು ಬಂದು ಅವ್ರಿಗೊಂದು ಹೊಸ ಒಂದು ಧೈರ್ಯ ತುಂಬಿ ಅವರು ದೇಶದ ಒಳಿತಿಗೆ ಹೋಗಿ ಮುಂದೆ ಶ್ರಮ ಪಡಲಿ ಅಂತ ಹೇಳ್ಬಿಟ್ಟು ಅದಕ್ಕೆ ಆಶಯಿಸ್ತಾ ಇದು ಮಾಡ್ತಾ ಇದ್ದೇವೆ.